ನಮಸ್ತೆ Karnataka, welcome back to Radha Ravi YouTube channel. ಇದೊಂದು ಪುಟ್ಟ ವಿಡಿಯೋ ಆಗಿರುತ್ತೆ. ಇದು ಆ್ಯಕ್ಚುಲಿ ನಮ್ಮ ಅಣ್ಣನ ಮಗುಂದು ಆಸೆ, ಈ ವಿಡಿಯೋ ಹಾಕತ್ತೆ ಹಾಕತ್ತೆ ಅಂತೇಳಿ ತುಂಬ ಫೋರ್ಸ್ ಮಾಡ್ತಾಯಿದ್ದ. ಸೊ ಹಾಗಾಗಿ ವಿಡಿಯೋನ ಹಾಕ್ತಾಯಿದ್ದೀನಿ. ಅವರು ಅಂದರೆ ಮೊನ್ನೆ ಸೋಮವಾರ ಮುನಿಯಪ್ಪನ ಮಾಡಿದರು, ಆ ಪೂಜೆದು ವಿಡಿಯೋ. ಇವನೇ ಹೇಳ್ತಾ ಇದ್ದು ವಿಡಿಯೋ ಹಾಕು ಹಾಕು ಅಂತೇಳಿ. ಆ್ಯಕ್ಚುಲಿ ವಿಡಿಯೋ ಮಾಡಿರೋದು ಕೂಡ ಅವನೇನ, ನಾನು ಹೋಗೋಕ್ಕಾಗಿರಲಿಲ್ಲ, ಸಮ್ ಪರ್ಸ್ನಲ್ ಪ್ರಾಬ್ಲಮಿಂದನ ಹೋಗಿರಲಿಲ್ಲ. ನಮ್ಮ ಮನೇಲಿ ನಮ್ಮ ಮನೆಯವರು ಮತ್ತು ಆಫೀಸಲ್ಲಿ ಎಲ್ಲ ಹೋಗಿದ್ದರು, ನಾನು ಹೋಗಿರಲಿಲ್ಲ ಅಷ್ಟೇನ. ಪ್ರತಿ ವರ್ಷವೂ ಸಹ ಶಿವರಾತ್ರಿ ಹಬ್ಬ ಆದಮೇಲೆ ಮುನಿಯಪ್ಪನ ಅಂದರೆ ಅವ್ರ ತೋಟದ ಹತ್ರ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಅಡುಗೆ ಎಲ್ಲ ಮಾಡಿಬಿಟ್ಟು ಅಂದರೆ ಸ್ವೀಟ್ ಅಡುಗೆ ಮಾಡ್ತಾರೆ. ಮಾಮೂಲಿ ಚಿತ್ರಾನ್ನ, ಪಾಯಸ, ಮತ್ತು ಹೆಸ್ರು ಬೇಳೆ, ಕಾಳುಗೊಜ್ಜು, ಅನ್ನ, ಸಾಂಬಾರು, ಹಪ್ಳ, ಬೋಂಡ, ಈ ಥರ ವೆರೈಟಿ ವೆರೈಟಿ ಮಾಡಿ ಅಡುಗೆ ಎಲ್ಲ ಮಾಡಿ ಅಲ್ಲೇ ಅಂದರೆ ತೋಟದಲ್ಲೇ ಪೂಜೆ ಎಲ್ಲ ಮುಗಿಸ್ಬಿಟ್ಟು ತೋಟದಲ್ಲೇ ಅಡುಗೆ ಮಾಡ್ತಾರೆ. ಅವ್ರದ್ದೇ ತೋಟ ಇದು, ಅಂದರೆ ಅವರು ನಮ್ಮ ಅಣ್ಣ ಇಬ್ಬರಿದ್ದಾರೆ, ಅವರಿಬ್ಬರು ಸೇರಿಕೊಂಡು ಮಾಡೋ ಅಂಥದ್ದು. ನೋಡಿ ಇಲ್ಲಿ ಬೇಳೆ ಎಲ್ಲ ಬೇಯ್ತಾ ಅಂದರೆ ತರಕಾರಿ ಎಲ್ಲ ಬೇಯಿಸ್ತಾ ಇದ್ದಾರೆ ಸಾಂಬಾರು ಮಾಡೋದಕ್ಕೆ. ಒಂದು ಕಡೆ ಒಂದು ಕಡೆ ಬೇಳೆ ಇಟ್ಟಿದ್ದಾರೆ. ಇಲ್ಲಿ ನೋಡಿ ಎಲ್ಲ ಒಂದು ಕಡೆ ರೈಸ್ ಮಾಡ್ತಾಯಿದ್ದಾರೆ. ಎಲ್ಲ ಒಟ್ಟಿಗೆ ಸೇರಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನನಗೆ ಈ ವರ್ಷ ಮಿಸ್ ಆಯ್ತಲ್ಲ ಅಂತೇಳಿ ಸ್ವಲ್ಪ ಬೇಜಾರಾಯಿತು ಅಷ್ಟೇ. ಬಟ್ ಪ್ರತಿ ವರ್ಷವೂ ಸಹ ಹೋಗ್ತಾಯಿದ್ವಿ, ಬಟ್ ಈ ವರ್ಷ ಮಿಸ್ ಆಯಿತು. ಫಸ್ಟು ಅಂದರೆ ಅಡುಗೆ ಎಲ್ಲ ಮಾಡಿಕೊಂಡು ಇಲ್ಲಿ ದೇವರಿಗೆ ಫಸ್ಟು ಎಡೆ ಮಾಡ್ತಾರೆ. ಅಂದರೆ ಅವ್ರು ಶಿವರಾತ್ರಿ ಹಬ್ಬದ ದಿವಸ ಅದಕ್ಕೆ ಅಭಿಷೇಕ ಎಲ್ಲ ಮಾಡಿ ಪೂಜೆನ ಮಾಡಿರ್ತಾರೆ. ಮತ್ತು ಅದಾದಮೇಲೆ ನೆಕ್ಸ್ಟ್ ಯಾವಾಗಾದರೂ ಸೋಮವಾರದ ದಿನ ಪೂಜೆ ಎಲ್ಲ ಅಂದರೆ ಮಾಡಿದ ಅಡುಗೆ ಎಲ್ಲ ಬಡಿಸ್ಬಿಟ್ಟು ಮತ್ತು ಹಣ್ಣುಗಳ್ನ ಎಲ್ಲ ಇಟ್ಬಿಟ್ಟು ಪೂಜೆನ ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ. ಅಂದರೆ ಊರಲ್ಲೆಲ್ಲ ಹೇಳಿ ನೋಡಿ ಎಲ್ಲರೂ ಊಟ ಮಾಡ್ತಾಯಿದ್ದಾರೆ, ನಾವೇ ಮಿಸ್ಸು. ಅಂದರೆ ಮಧ್ಯಾಹ್ನದಷ್ಟೊತ್ತಿಗೆ ಅಡುಗೆ ಮಾಡಿ ಊಟ ಎಲ್ಲ ಬಡಿಸ್ತಾರೆ. ನಮ್ಮ ಮನೆಯವರು ಹೋಗಿದ್ದರು, ನನ್ನ ತಮ್ಮ, ನಮ್ಮಪ್ಪ ಎಲ್ಲ, ಬಟ್ ನಾವು ಹೋಗೋಕ್ಕಾಗಿರಲಿಲ್ಲ ಅಷ್ಟೇ. ನಮ್ಮ ಸರ್ರು ಕೂಡ ಹೋಗಿದ್ದರು. ನೋಡಿ ಎಷ್ಟು ಚೆನ್ನಾಗಿದೆ ಈ ತೋಟದ ಕಡೆ ಈ ಥರ ಹಬ್ಬಗಳೆಲ್ಲ ಮಾಡಿ ಊಟ ಮಾಡೋದೇ ಒಂಥರ ಖುಷಿ ಅನಿಸುತ್ತಲ್ವ. ಆ ವಾತಾವರಣ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಇದೊಂದು ಪುಟ್ಟ ವಿಡಿಯೋ ಅಷ್ಟೇ. ಅವನು ಫುಲ್ಲು ಆಸೆ ಆಗಿತ್ತು ಹಾಕಬೇಕು ಹಾಕಬೇಕು ಅಂತೇಳಿ. ನನಗೆ ಎಡಿಟ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಸಿಕ್ಕಿರಲಿಲ್ಲ. ಅವನ ಪಾಪ ಜಾಸ್ತಿ ವಿಡಿಯೋನೂ ಮಾಡ್ಕೊಂಡಿಲ್ಲ, ಇಷ್ಟೇ ಮಾಡ್ಕೊಂಡಿರೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.